ಬಾರೆ, ಶಾಂತಮ್ಮನ ಮುಂದೆ ಕೇಳ್ತೀನಿ ಬಾರೆ. ಶಾಂತಮ್ಮ, ಏ ಶಾಂತಮ್ಮ, ಶಾಂತಮ್ಮ, ಬಾರೆ ಇಲ್ಲಿ ಶಾಂತಮ್ಮ. ಒದಿ ಬೇಡ ಕಣಜ್ಜಿ, ಬಿಡು. ನಮ್ಮಮ್ಮನ ಯಾಕೆ ಹೋಯ್ತಾ ಇದೀಯಾ? ಅಲ್ಲಿಂದ ಹೇಳಿದ್ರು ಹಂಗೆ ಎಳ್ಕ ಬತ್ತಿಯಲ್ಲ ನೀನೆ. ನಿನ್ ಮನುಷ್ಯಾಳೇನೆ ಏನು? ಏನಮ್ಮ ತಾಯಿ, ನೀನಂತೂ ಮನುಷ್ಯರು ಅನ್ಕಂಡಿ ಏನ್ ಅನ್ಕೊಂಡಿದ್ಯಾ? ಮನುಷ್ಯಳಾಗಿದ್ರೆ ಅರ್ಥ ಮಾಡ್ಕ್ಯ ಮಾಡು. ನಿಮ್ಮ ಅಮ್ಮಯ್ಯ ಮನುಷ್ಯಾಳ ಅಲ್ಲ ಕಣೆ. ಓ, ನೀನ್ ಸುಮ್ಮನೆ ನಿಂತ್ಕ, ನೀನು ಮಾತಾಡ್ಬೇಡ ನೋಡು. ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಸರಿ ಹೋಗೋದಿಲ್ಲ. ಯಾಕಾಕ, ಏನಾಯ್ತು? ನೋಡ್ ಶಾಂತಮ್ಮ, ನಾನು ಹೇಳ್ಕೊಟ್ಟಿದ್ನೇನೆ ನಿನ್ಗೆ? ಹಾಂ, ನಿಮ್ಮ ವರ್ಷಿತ್ತಿಗೆ ಹೇಳು ಪೊಲೀಸ್ನರಿಗೆ, ಇಲ್ಲಿ ಹಿಡ್ಕೊಂಡ್ ಕೊಡು ಇವಳನ್ನ, ಇವಳಿಗೆ ನಿಧಿ ಸಿಕ್ಕೈತೆ, ದುಡ್ಡು ಸಿಕ್ಕೈತೆ ಅಂತ ಹೇಳಿ ಹಿಡ್ಕೊಂಡ್ ಕೊಡು ಅಂತ ಹೇಳಿ ನಾನು ಹೇಳಿದ್ನೇನೆ ಶಾಂತಮ್ಮ? ಹಾಂ, ನೋಡಿಲ್ಲಿ ಇವಳು ಹೆಂಗ್ ಮಾತಾಡ್ತಾ ಇದ್ದಾಳೆ, ಹಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾಳಲ್ಲ ಇವಳಿಗೆ ಎಷ್ಟಿರ್ಬೇಡ. ಹಾಂ, ನೀನೇ ಪಾತ್ರಧಾರಿ ಸೂತ್ರಧಾರಿ ಅಂತ ಹೇಳಕ್ ಬಂದವಳೆ ನನಗೆ. ಏ, ನಿನಗೆ ತಲ್ಗಿಲ್ ಕೆಟ್ಟೈತೆ. ಇನ್ನೊಂದ್ಸತಿ ಏನಾರ ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ನೋಡು, ಬಂದು ನಮ್ಗೆ ಆಗ್ಲಲ್ಲೇ ನಿಲ್ ಟೆನ್ಷನ್ ಕೊಡ್ತೀಯ. ನಮ್ಮ ಪಾಡಿಗೆ ನಾವು ಹೆಂಗ ನಮ್ಮ ಕಷ್ಟನ ಸುಖನ ನಾವು ಅನ್ಭವಿಸ್ಕೊಂಡಿರ್ತೀವಿ, ಏನು ಆಗ್ಲಲ್ಲ ಇಲ್ಲಿ ಸಲಾಟ ಆಡ್ತೀಯನೇ ನೀನು? ಹಾಂ, ನಿನಗೆ ನೀನು ಮಾಡೋಕೆ ಕೆಲ್ಸ ಇಲ್ಲ ನಿನಗೆ? ಹಾಂ, ಸಿಕ್ಕೈತೆ ಅಂತ ಹೇಳಿ ಮೆರ್ದಾಡ್ತಿದ್ದಾಳೆ ನೀನು. ಎಲ್ಲರಿಗೂ ಗೊತ್ತಾಗೇ ಆಗುತ್ತೆ. ಏನು ಯಾರನ್ನ ಹೇಳ್ಬೇಕು ಯಾರನ್ನ ಕೇಳಬೇಕು ಅಂಬೋದೇನಿಲ್ಲ. ಹಾಂ, ನೀನು ಮಾಡಿರೋ ಇದಕ್ಕೆ ಎಲ್ಲರಿಗೂ ಗೊತ್ತಾಗೇ ಆಗುತ್ತೆ. ಓ, ಈ ಅಮ್ಮ ನೋಡು ಎಷ್ಟು ಜೋರು ಮಾಡುತ್ತೆ.
ಎಲ್ಲ ಹೊಟ್ಟೆ ಇವರೆಲ್ಲನ. ನಾನು ಕೇಳು ಹೇಳ್ತೀನಿ, ಅವರೆಲ್ಲ ಹೊಟ್ಟೆ ಉರಿ ಜಾಸ್ತಿ ಇವ್ರಿಗೆ. ಯಾರನ್ನ ಚೆನ್ನಾಗಿದ್ರೆ ಇವ್ರಿಗೆ ಸಹಿಸ್ಕೊಂಬಕ್ಕಾಗಲ್ಲ. ಅದನ್ನ ನೋಡಿ ಏನೋ ಒಂದು ಕೇಣಿ ಕಿತಾಪತಿ ಮಾಡ್ತಾರೆ.
ಏಯ್, ನಿನ್ಗೇನೋ ಬೇಕು? ಹಾಂ, ನಿನಗೇನು ಬೇಕು? ಮುಚ್ಕೊಂಡು ಇಲ್ಲಿಂದ ಹೋಗೋದ್ ಕಲಿ. ಮಾತಾಡ್ಬಿಟ್ಟಿದ್ಯ ಅಂದ್ರೆ ಸರಿ ಹೋಗೋದಿಲ್ಲ ನೋಡಿ, ಹೇಳಿರ್ತೇನೆ. ಅಲ್ಕ ನನ್ನ ಮಗನೇ. ಇನ್ನನ ಇಲ್ಲಿ ಇವಳ ಪರ ವಹಿಸ್ಕೊಂಡು ಮಾತಾಡಕ್ ಬಂದವನೆ. ಯಾಕಂದ್ರೆ ನೀನಂತೂ ಅವಳ್ದ ತಿಂದಿದ್ಯಾ, ಅದಕ್ಕೆ ಅವಳ ಪರ ವಹಿಸ್ಕೊಂಡು ಮಾತಾಡಕ್ ಬತ್ತೀಯ. ನಾವು ಅವಳ್ದೇನು ತಿಂದಿಲ್ವೋ? ನಂದೇನು ನನ್ನ ಕೆಲಸ, ನಾನು ಏನು ಕೆಲಸದಾಗಿದ್ದ ಏನು ಮಾಡ್ಬೇಕು ಅದನ್ನ ನಾನು ಮಾಡಿದ್ದೀನಿ. ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ, ನನ್ನ ಕೆಲಸ ನಾನು ಮಾಡಿದ್ದೀನಿ. ನೀನಂತ ಅವಳು ತಿಂದಿದ್ಯಾ, ಅವಳಿಂದ ಸುತ್ತರಿತೀಯ. ಒಂದಿಷ್ಟು ಭಿಕ್ಷೆ ಹಾಕಿ ಅವಳೆ, ಅದಕ್ಕೆ ಅವಳು ದುಡ್ಡು ಕೊಟ್ಟಿರೋದಕ್ಕೆ ಮೆರೆದಾಡ್ಕೊಂಡು ಅಲ್ಲೂ ಇಲ್ಲೂ ಓಡಾಡ್ತಿ. ಅವಳು ಸವಾಸ ಮಾಡ್ಕೊಂಡಿದ್ದಲ್ಲ, ಒಂದಿಟ್ಟು ಅದು ಇದು ಸಿಕ್ತಲ್ಲ ನೀನು ನೆಕ್ ಜರ್ಲು, ಅವಳಿಂದ ತಿನ್ಕೊಂಡು ಓಡಾಡ್ಕೊಂಡು ಒಂದಿಟ್ಟು ಹಾಕೇಳು, ಅದಕ್ಕೆ ಅವಳು ಪರ ವಹಿಸ್ಕೊಂಡು ಮಾತಾಡ್ತೀಯ. ಅದಕ್ಕೆ ನನ್ನ ಮಗನೇ, ನಮ್ಮ ಬಗ್ಗೆ ನೀನು ಮಾತಾಡ್ಬೇಡ ನೋಡು. ನಾವೇನೋ ಅವಳ್ದೇನು ತಿಂದಿಲ್ಲ ಅವಳ ಪರ ವಹಿಸ್ಕೊಂಡು ಮಾತಾಡಕ್ಕೆ, ಅವಳ ಪರ ಇದು ಮಾಡಕ್ಕೆ. ತಿಂದಿದ್ರು ಒಂದೇ, ತಿನ್ಲಿಲ್ಲ ಅಂದ್ರು ಒಂದೇ, ಎಲ್ಲಾರ್ಗೂ ನನ್ನ ಕರ್ತವ್ಯ ನನ್ನ ಎಲ್ಲಾರ್ಗೂ ಒಂದೇ. ಆ ಜಾಗದಲ್ಲಿ ನನ್ನ ಮಗಳಿದ್ರು ನಾನು ಅದೇ ಕೆಲಸ ಮಾಡ್ತಿದ್ದು. ಯಾರೇ ಇರಲಿ, ನನ್ನ ಕೆಲಸದ ಟೈಮ್ನಾಗೆ ನನ್ನ ಕೆಲಸ ಏನೈತೆ ಅದನ್ನ ನಾನು ಮಾಡೇ ಮಾಡ್ತೀನಿ. ಇನ್ನೊಂದಿನ ನನ್ನೇನ ಅಂದಿದ್ಯ ಅಂದ್ರೆ ನೋಡು, ಸರಿ ಇರೋದಿಲ್ಲ. ಓ, ಇವತ್ತು ಮಾತಾಡಿದ್ದೆ ಸಹಿ ಲಂಬಡಿ ಏನಿಲ್ಲ, ಪೊಲೀಸ್ನರಿಗೆ ಹಿಡ್ಕೊಟ್ಟು ಬರ್ತೀನಿ, ಪೊಲೀಸ್ನನ್ನು ಕರೆಸ್ತೀನಿ. ನನ್ನ ಯಾಕೆ ಆಗಲ್ಲ ಹಂಗ ಅಂಬೋದು, ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಓ, ಏನ್ ತಿಳ್ಕೊಂಡಿದ್ಯಾ? ನನ್ನ ಯಾಕೆ ಅಂಬೋದು ನೀನು? ನಾನು ಅನ್ಕೊಡ್ದು ನನ್ನ ಅಂದಿದ್ಯಾ ಅಂದ್ರೆ ಸರಿ ಆಗೋದಿಲ್ಲ ನೋಡು. ಓ, ನಿಂದು ಎಷ್ಟೈತೆ ನಿಂದು ಅಷ್ಟು ನೋಡ್ಕೊಂಡು ತೆಪ್ಪನ್ ಬಿದ್ದಿರೋದ್ ಕಲಿ. ನನ್ನೆಲ್ಲ ಮಾತಾಡೋದ್ ಬಗ್ಗೆ, ನನ್ನ ಬಗ್ಗೆ ಮಾತಾಡಕ್ ಬಂದಿದೀಯ ಅಂದ್ರೆ ಸರಿ ಆಗೋದಿಲ್ಲ. ಓ, ಇವರು ಜೋರು ಮಾಡ್ತಾರೆ ಎಲ್ಲರ ಮೇಲೂ. ಬರೀ ಜೋರು ಮಾಡಿ ಕಳಿಸ್ಬಿಡ್ತಾರೆ. ನಮಗೂ ಜೋರು ಮಾಡಕ್ ಬರುತ್ತೆ, ನಾವು ಎಲ್ಲ ಕಲ್ತ್ಕೊಂಡಿದೀವಿ ಜೋರು ಮಾಡೋದು, ನಾವು ಎಲ್ಲ ಕಲ್ತ್ಕೊಂಡಿದೀವಿ. ಅಲ್ಲ ನೋಡಿ ಹೆಂಗೆ ಮಾತಾಡ್ತಾರೆ. ಮತ್ತೆ ಎಲ್ಲ ನೀನೇ ಇದಕ್ಕೆಲ್ಲ ಕಾರಣ. ಕಾಪಾಡ್ಕೊ ಇದ್ಬಿಡ್ತೀನಿ. ಓ, ಅಲ್ಲಿ ಬೀಗಿಡ್ದು ಮಾತಾಡು. ನಿನಗೆ ಈಗ ನಿಮ್ಮ ತಾಯಿ ಮಗಳಿಗೆ ಇಬ್ಬರಳ್ಗೂ ತಿನ್ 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 ನೆಣ ಹೆಚ್ಚಾಗಿತ್ತು. ಐತೆ ಅಂತ ಹೇಳಿ ಊರು ತುಂಬ ಮೆರೆಸ್ಕೊಂಡು ಮೆರೆದಾಡ್ತಿದ್ರಿ. ಎಲ್ಲಾರ್ಗೂ ಗೊತ್ತಾಗಿರೋದಕ್ಕೆ ಹಿಂಗೆ ಮಾಡಿರೋದು. ಇವಾಗ ಉಂಕಣೆ ನಾನೇ ಹೇಳ್ಕೊಟ್ಟು ಇವಾಗ ಏನು ಮಾಡ್ತೀಯ ನನ್ನ? ಏನು ಮಾಡ್ತೀಯ ಅಷ್ಟಕ್ಕೂ? ಹಾಂ, ನನ್ನ ಏನು ಮಾಡ್ತೀಯ ನೀನು? ನನ್ನ ಪಾತ್ರಧಾರಿ ಸೂತ್ರಧಾರಿ ಅಂತ ಉಂಕಣೆ ನಾನು ಹಂಗೇನೆ. ಏನೇ ಇವಾಗ ಏನೇ ಏನು ಮಾಡೋಕ್ಕಾಗುತ್ತೆ ನಿನ್ನ ಕೈಲೇ? ಏನು ಮಾಡ್ತೀಯ? ಏನು ಮಾಡ್ತೀನಿ ನೋಡು. ಅನ್ಯಾಯ ನನಗಿನ್ನ ಮುಂದಕ್ಕೆ ಹೋಗ್ಬಿಡ್ತಾಳಲ್ಲ ರೀತಾ, ನನಗಿಂತ ಶ್ರೀಮಂತರಾಗ್ಬಿಡ್ತಾಳಲ್ಲ. ಅಯ್ಯೋ, ಇಲ್ಲಿ ಊರಾಗೆ ಲಸ್ಮಕ್ಮೇನೆ ನಂಬರ್ 1. ಈ ಊರಾಗೆ ತಾಟ ತುಟ್ಕೆ ಕಟ್ಕೊಂಡು ನಾ ದೊಡ್ಡದು ಮನೆ ಕಟ್ಕೊಂಡು ಚೆನ್ನಾಗಿರೋ ಅಂತ ಶ್ರೀಮಂತಿಕೆ ಇರೋ ಅಂತ ಒಂದು ಎಬ್ಳು ಹೆಣ್ಮಗಳು ಅಂತಂದ್ರೆ ಲಸ್ಮಕ್ ಒಬ್ಳೆ ಅಂತ ಹೇಳಿ ಹೆಸರುವಾಸಿ ಆಗಿದ್ದೆ. ಯಾವಾಗ ನಾನು ಬಂದ, ಅಯ್ಯೋ ರೀತ ಚೆನ್ನಾಗಿದ್ದಾಳೆ, ರೀತ ಚೆನ್ನಾಗಿದ್ದಾಳೆ, ಚೆನ್ನಾಗಿರೋ ಮನೆ ಕೊಟ್ಟಿದ್ಲು, ಹೋಟ್ಲು ಮಾಡಿದ್ರು, ಚೆನ್ನಾಗಿದ್ದಾರಪ್ಪ ರೀತರು ಅಂತೇಳಿ ಜನಗಳು ನನ್ನ ಹೊಗಳೋದು ನೋಡಿ ನೀನು ಸಹಿಸ್ಕೊಂಬಕ್ಕಾಗಿಲ್ಲ. ನನ್ನ ಹೊಗಳೋದು ನೋಡೇ ಸಹಿಸ್ಕೊಂಬಕ್ಕಾಗಿಲ್ಲ ನಿನಗೆ. ಅದಕ್ಕೆ ಹಿಂಗೆ ಮಾಡಿದ್ಯಾ ಅಂಬದು ಗೊತ್ತು. ಏಯ್, ಯಾರು ಹೇಳಿಲ್ಲ, ನನಗೆ ಗೊತ್ತಿತ್ತು, ನನಗೆ ಗೊತ್ತಿತ್ತೆ ನಿನ್ನ ಮನೆಗೆ ನಿಧಿ ಐತೆ, ಇಂಥ ಜಾಗದಾಗ ಐತೆ ಅಂತ ನಾನು ಕಂಡಿಡ್ದಿದ್ದೆ. ನಾನೆಲ್ಲ ಕಂಡಿಡಿತೀನಿ, ನನಗೆಲ್ಲ ಗೊತ್ತಿತ್ತು. ಯಾರು ಹೇಳ್ಕೊಟ್ಟಿಲ್ಲ, ಯಾರನ್ನೂ ಅನ್ಬೇಡ ನೀನು. ಅವ್ರ ನಂದರ ಭಯಕ್ಕೆ ಹೂಳು ಬೀಳ್ತಾವೆ ಅಷ್ಟೇನೆ. ನಮ್ಮ ಅಮ್ಮನೂ ನಮ್ಮ ಲಕ್ಷ್ಮಂಟಿನೂ ಒಂದರ ಭಯಕ್ಕೆ ಹೋಳು ಬೀಳ್ತಾವೆ, ಒಂದರ ಭಯಕ್ಕೆ ಹೋಳು ಬೀಳ್ತಾವೆ. ಅಲ್ಲ, ಹೆಂಗೆ ಮಾತಾಡ್ತೀಯ ನೋಡು ನೀನು, ಅವ್ರಿಗೆ ನೀ ವಿಷಯನೇ ಗೊತ್ತಿಲ್ಲ, ಹೆಂಗೆ ಮಾತಾಡ್ತೀಯ? ಹಿಂಗೆ ಕಣೆ, ನೀನು ಮಾಡಿರೋ ಇದಕ್ಕೆ ನಿನಗೆ ಶಿಕ್ಷೆ ಆಗಲೇಬೇಕು. ನಿನ್ನ ಇವಾಗ ನಾವು ಹೋಟ್ಲಾದರೂ ಕೊಡ್ಸಿದ್ದೀನಿ, ನೀನು ಹೋಟ್ಲು ಮನೆ ಮಠ ಎಲ್ಲ ತೆಗಿಸ್ಬೇಕಾಗುತ್ತೆ. ನೀನು ಹಿಂಗೆ ಮಾಡಿದ್ರೆ ಎಲ್ಲ ಕ್ಯಾನ್ಸಲ್ ಮಾಡಿಸ್ತೀನಿ ನಾನು. ಹ್ಞೂ, ಈ ಅಮ್ಮ ನೋಡಿ ಹೆಂಗೆ ಎದುರಿಸ್ತೈತೆ. ಇನ್ನು ನಾವೇನೇನು ಹಂಗಾರೆ ಏನು ಇಕ್ಕೊಂಬಂಗಿಲ್ಲ, ಏನು ಮಾಡ್ಕೊಂಬಂಗಿಲ್ಲ, ಮನೆನೂ ತಗ್ಸುತ್ತಂತೆ ನೋಡಮ್ಮ ಹೆಂಗಿದ್ದಾತು. ಯಾಕಂದರೆ ನನ್ನ ಮಗಳು ಗಿನ್ನ ಚೆನ್ನಾಗಿದ್ದಾರಲ್ಲಪ್ಪ ಇವರು ಅಂಬ ಒಟ್ಟುರಿ ಬಂದ್ಬಿಟ್ಟೈತೆ ನಿನ್ಗೆ, ಅದಕ್ಕೆ ಮಾಡಿರೋದು ಅಂಬೋದು ಗೊತ್ತೈತೆ. ನನ್ನ ಮಗಳು ನನಗೆ ಇರಬೇಕು ಎಲ್ಲನ ನೋಡಿ, ನನ್ನ ಮಗಳು ನೋಡಿದ್ರೆ ನಾನು ನನ್ನ ಮಗಳು ಹಿಂಗಿದೀವಿ, ಇವ್ರು ನೋಡಿದ್ರೆ ಹೆಂಗಿದ್ದಾರೆ ಅಂತೇಳಿ ನೋಡಿ ಸಹಿಸ್ಕೊಂಬಕ್ಕಾಗ್ದಿಲ್ಲದಕ್ಕೆ ಹೊಟ್ಟೆವ್ರಿಗೆ ಹಿಂಗೆ ಮಾಡಿದ್ಯಾ ನೀನು. ಅಯ್ಯೋ ಓ ಏನಿನ್ನ ನಿನ್ನಂತಳ್ ದೇವಸ್ಥಾನ ನೋಡಿಲ್ಲ ನಾವು. ಚೆನ್ನಾಗಿದ್ರೆ ಈಗ ನಿನ್ನ ದುಡ್ಡು ಆಸ್ತಿ ಎಲ್ಲ ತಗೊಂಡು ಏನು ಮಾಡ್ತೀಯ? ನೀನು ಒಳ್ಳೆ ಮಾತುಗಳು, ಒಳ್ಳೆ ಗುಣ, ಸ್ವಭಾವ ಅದು ಮುಖ್ಯ. ನಿಂದೆಲ್ಲನ ಹಂಗೆ ಹಿಂಗೆ ಅಂತ ಹೇಳಿ ಹೇಳಿದ್ರೆ ಯಾರೂ ಕೇಳಲ್ಲ ಕಣಮ್ಮ, ಯಾರೂ ಕೇಳಲ್ಲ. ಏ ಇವು ತಲೆ ಕೆಟ್ಟೈತಿ ಇವಕ್ಕೆ. ಇವ್ರಿಗೆ ದುಡ್ಡು ಇಲ್ಲದಕ್ಕೆ ಇವಾಗ ಯಾರ ಮೇಲೂ ಸಿಟ್ಟು ತಗೊಂಡು ಯಾರ ಮೇಲೆ ಹಾಕನ, ಯಾರು ನಂಬನ ಏನು, ಬರೀ ಇದೆ ತಾಯಿ ಮಗಳದ್ದು ಇಬ್ಬರಳ್ದನು, ಬೇರೆ ಏನು ಕೆಲಸ ಇಲ್ಲ. ಬೇರೆ ಕೆಲಸ ಏನಾರಾಗಿದ್ರೆ ಹಿಂಗೆಲ್ಲ ಮಾತಾಡ್ತಿರ್ಲಿಲ್ಲ, ಹಿಂಗೆಲ್ಲ ಮಾಡ್ತಿರ್ಲಿಲ್ಲ. ನೋಡು, ನನಗೂ ಒಂದಲ್ಲ ಒಂದಿನ ಟೈಮ್ ಬಂದೇ ಬರುತ್ತೆ, ನಿಮ್ಮಂಥವ್ರ ಮುಂದೆಲ್ಲ ನಾನು ಹೆಂಗಿರ್ತೀನಿ ನೋಡು. ಏ ವರ್ಷಿತಾ, ನಿನ್ನ ಮ್ಯಾಗ್ಲ ಸೇಡು ನಾನು ಒಂದಲ್ಲ ಒಂದಿನ ತೀರಿಸ್ಕೊಂತೀನಿ ಕಣೆ, ತೀರಿಸ್ಕೊಂಡೇ ತೀರಿಸ್ಕೊಂತೀನಿ. ಆಯ್ತು ಹೇಳಮ್, ತೀರಿಸ್ಕೊಂಬಂತೆ, ತೀರಿಸ್ಕೊ ಹೋಗು. ಅದೇನು ಮಾಡ್ಬೇಕಂತ ಇದೆಯಾ ಅದನ್ನ ಮಾಡೋಕೆ ಹೋಗು. ಪಾರ್ಕೆ ತಗೊಂಡಿರ್ತೀನಿ ಇನ್ನೊಂದು ತಡಿ, ನಾನು ಸುದ್ದಿಗೆ ನಾನು ಬಾ, ನಾನು ಮಾತಾಡಿಸ್ಕೊಂಡು. ಅಲ್ಲ, ನಾನು ಅದು ಸುದ್ದಿಗೆ ಬಂದಾಳಲ್ಲ, ಗಾಳಿ ಗಂಟ್ಲಿಗೆ ಬಂದಾಳಲ್ಲ, ಏನಿಲ್ಲ ನನ್ನ ಪಾಡಿಗೆ ನಾನು ಇದ್ದೀನಿ. ಅಲ್ಲ, ಎಷ್ಟಿರ್ಬೇಡ ಇವಳಿಗೆ ನಾನು ನಂಬಾಕಿ. ಇವನು ಯಾಕನ ಈ ಸುಂದರಾಂಬನ 24 ಗಂಟೆ ಇವ್ರ ಮನೆಗೆ ಬಿದ್ದು ಸಾಯ್ತಿರ್ತಾನೆ. ಯಾಕಿರ್ತಾನೋ ಏನೋ ಗೊತ್ತಿಲ್ಲ. ಇವಳು <coughs> ಲಾರಿ ಪಾರಿ ತಾಮಕ್ಕೆ ಏನೋ ದುಡ್ಡು ಗಿಡ್ಡೆಲ್ಲ ಕೊಟ್ಟಿದ್ಲಂತೆ.
ಮತ್ತೆ ಪುಕ್ಸಟೆ ಸಿಕ್ಕಿತ್ತಲ್ಲ, ಅದಕ್ಕೆ ಕೊಟ್ಟವಳೆ. ಇನ್ನೇನು ಮಾಡ್ತಾಳ ಅವಳು? ಅವನು ಅದಕ್ಕೇನೆ ಇವನು ಮೆರೆದಾಡ್ತಿದ್ದ. ಇವನ್ಗೆ ಯಾತಿತ್ತು? ಯಾತ ಇರಲಿಲ್ಲ. ಆ ಲಾರಿನೂ ಎಲ್ಲ ಮಾರಾಕಿ ಎಲ್ಲ ಕಳ್ಕೊಂಡಿದ್ದ. ಆಮೇಲೆ ಏನಾನ ತಕೊಂಡ. ಇವಳು ಒಂದಿಟ್ಟು ದುಡ್ಡು ಪಡ್ಡು ಕೊಟ್ಲು. ಅವಳಿಂದೆ ಬೊಗ್ಲಾಡ್ಕೊಂಡು ಅವಳು ಹೇಳ್ದಂಗೆ ಕೇಳ್ಕೊಂಡು ಇದ್ದಾನೆ. ಅವೆರಡು ಜೊತೆಯಾಗ್ಯಾವ. ಅವಳು ಕೋಮ್ಲಿನೂ ಬರಲ್ಲ. ಅವ್ರ ಮಂತಕ್ಕೆ ಹೋಗೋದು ಜಾಸ್ತಿ, ಅವಳು ಅಲ್ಲಿಗೆ ಹೋಗ್ತಾಳೆ. ನಮ್ಮಂತಕ್ಕೆ ಬರೋದೇ ಇಲ್ಲ ಅವಳು. ನಮ್ಮ ಕೋಮ್ಲಿ ಇಲ್ಲಿ ಬಂದು ಸೇರ್ಕೊಂಡು ಇದ್ದೋರ್ಗಿನ ನಾವು ಬಂದು ಸೇರ್ಕೊಂಡಿರೋದೇ ಜಾಸ್ತಿ ನಮ್ಮೂರಾಗೆ. ಹ್ಞೂ ಮತ್ತೆ ಇಂಥರ್ದೇ ಬೋಲ್ಜೋರು ಅಲ್ಲ ನೋಡು, ಅವಳು ಕೋಮ್ಲಿ ಅಲ್ಲಿಂದ ಇಲ್ಲಿ ಬಂದು ಸೇರ್ಕೊಂಡು ಅವಳೆ ಎಷ್ಟು ಇದನ್ನ ಮಾಡ್ತಾಳೆ ಹಂಗೆ ಮತ್ತೆ. ಭಾರಿ ಇದ್ದಾಳೆ. ಇವಾಗ ಮಾವನ ಕೈಗೆ ಒಂದಿಟ್ಟು ದುಡ್ಡು ಪಡ್ಡು ಕೊಟ್ಲಲ್ಲ, ಅದಕ್ಕೆ ದುಡ್ಡು ಇಕ್ಕೊಂಡಿದ್ಲಲ್ಲ, ಅದಕ್ಕೆ ಅವು ಒಂದಾಗ್ಯಾವ ಅವೆಲ್ಲ. ಮಾತಾಡ್ಸಲ್ವಲ್ಲ, ನಿಮ್ಮನ್ನು ಮಾತಾಡ್ಸ್ತಿಲ್ಲದ್ಕೋ ಅದ್ಕೂ ಅವಳು ಮಾತಾಡ್ಸಲ್ಲ, ಅದಕ್ಕೆ ಅವ ಒಂದಾಗ್ಯಾವ. ಅಯ್ಯೋ, ಜನಗಳ ಕತೆ ಕಟ್ಕ ಅಲ್ಲ, ನನ್ನ ಹೆಂಗೆ ಅಂಬಕ್ ಬಂದವಳು ನೋಡ್ಸಿ ಅಂತಮ್ಮ, ನೀನೇ ಹೇಳ್ಕೊಟ್ರು, ನೀನೇ ಪಾತ್ರಧಾರಿ ಸೂತ್ರಧಾರಿ ಅಂತ ಅಂಬಕ್ ಬಂದವಳು. ಅಂದ್ರು ಆಮೇಲೆ ಬಿಡ್ರಿ, ತಲೆ ಕೆಡಿಸ್ಕೋಬೇಡ. ಅಂದ್ಕೊಂಡು ಅಂದ್ಕೊಂಡು ಅವಳು ಹಾಳಾಗಿ ಹೋಗೋದೆಯಾ, ಅವಳ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂತೀರಿ? ಅಲ್ಲ, ಎಷ್ಟಿರ್ಬೇಡ ಬಂದು ಹಂಗೆ ಮಾತಾಡ್ತಾಳೆ ಅಂದರೆ ಇನ್ನೂ ಜಂಬ ಕಡಿಮೆ ಆಗಿಲ್ವಲ್ಲ ಅವಳಿಗೆ. ಹೋಟ್ಲ್ ಐತೆ ಅಂಬೋದೊಂದು ದೌಲತ್ತು, ಆ ಹೋಟ್ಲೂ ಇಲ್ದಂಗಾದ್ರೆ ಗೊತ್ತಾಗುತ್ತೆ. ನಮ್ಮ ವರ್ಷ ಮಾಡ್ತಾ ಇದ್ದಂತಾಗ. ನಮ್ಮ ವರ್ಷ ಮಾಡಿಕೊಟ್ಟಾಗ ನಮ್ಮ ಪುಣ್ಯಾರು ಮಾಡ್ತಾರೆ, ಆವಾಗ ಗೊತ್ತಾಗುತ್ತೆ. ನಮ್ಮ ವರ್ಷಕ್ಕೆ ಅವಾಗ ಹಂಗೆ ಇಲ್ಲದ ಇದು ಮಾಡಿದ್ಲು ಅವಳು. ನಾವು ನಾವಾಗತ್ತಿಗೆ ಪೇಸಾಡಿದೀವಿ, ಇವಳು ಒಳ್ಳೆಯಾಳಲ್ಲ, ಇವಳು ಇವಳು ಒಳ್ಳೆಯಾಳಲ್ಲ, ಅವ್ರ ಅಮ್ಮನ ಒಳ್ಳೆಯಾಳಲ್ಲ. ಅಯ್ಯೋ, ಈಗ ನಮ್ಮ ಅಕ್ಕ ಯಾವ ಬುದ್ಧಿ ಕಲ್ತ್ಕೊಂಡವಳು ನಮ್ಮ ಜಯಕಾಯಿ. ಮೊದಲು ನನ್ನ ತಂಗಿ ತಂಗಿ ಎಂಬಳು. ನನ್ನ ತಂಗಿ ನನ್ನ ತಂಗಿ, ಅಯ್ಯೋ ಅಂತ ತಂಗಿನ ಬಿಟ್ಕೊಡ್ತಿರ್ಲಿಲ್ಲ ಹೇಳಮ್ಮ ನಿಮ್ಮ ಅಕ್ಕ ಜಯಕಾಯಿ. ಇವಾಗ ಇವಾಗ ಅಷ್ಟೇ ಚೆನ್ನಾಗಿರೋದು, ಮೊದಲು ತಂಗಿನ ಏನಂದ್ರೆ ಬಿಟ್ಕೊಡ್ತಿರ್ಲಿಲ್ಲ. ನನ್ನ ತಂಗಿ ನನ್ನ ತಂಗಿ ಅಂತ ಹೇಳಿ ರಾಮ ನಮ್ಮ ಅಕ್ಕ ತಂಗಿಯರು ಇದ್ರು ಅನ್ಬೇಡಿ. ಇವಾಗ ಮಾತಾಡ್ಸೋದೇ ಇಲ್ಲ ಕಣೆ, ಯಾಕಂದ್ರೆ ಜಯಕ ಜಯಮ್ಮ ಹೋಗೋದೇ ಇಲ್ಲ ಅಲ್ಲಿಗೆ, ಮಾತಾಡೋದಿಲ್ಲ ಏನಿಲ್ಲ. ಮೊದಲೇ ಹಂಗೆ ಬಲ್ ಚೆನ್ನಾಗಿದ್ರು. ಅಯ್ಯೋ, ನಮ್ಮ ಲಲಿತಾ ನಮ್ಮ ಲಲಿತಾ ನಮ್ಮ ತಾರಕ ಒಬ್ಳಿದ್ಲ, ಅವಳು ಸೊತ್ಲೇನಪ್ಪ. ಏ, ಇವರಿಬ್ಬರೇ ಇರೋದು ಇವಾಗ. ಅಯ್ಯಮ್ಮ ಸತ್ತೋದ್ಲು. ಅವಾಗ ಇದ್ಲು ಅಯ್ಯಮ್ಮ. ಅಲ್ಗೋಗಿ ಅಲ್ಲಿ ಹೋಟೆಲ್ ರಾಮ ರಾಮಾಯಣ ಮಾಡ್ಕೊಂಡು, ಅಯ್ಯೋ ನಮ್ಮ ಅಕ್ಕ ಇವಾಗ ಇವಾಗ ಹಿಂಗಿರೋದು. ತಗ ನಮ್ಮ ಅಕ್ಕ ಮಾಡೋದು ನೆನೆಸ್ಕೊಂಡ್ರೆ ನನಗೆ ಒಂದೊಂದ್ಸತಿ ಸಿಟ್ಟು ಬರುತ್ತೆ. ಏನು ಮಾಡೋದು ಬಿಡತ್ತ ಅಂತ ಸುಮ್ಮನೆ ಆಗ್ತೀನಿ. ಮೊದ್ಲು ಮಾಡಿರೋದೆಲ್ಲ ನೆನೆಸ್ಕೊಂಡ್ರೆ ನನಗೊಂದೊಂದ್ಸರಿ ಸಿಟ್ಟು. ಏ ತೆಗಿ, ಇವ್ರು ಮಾತಾಡ್ಸೋದೇ ಬೇಡ ಹಂಗಾಗುತ್ತೆ. ಮತ್ತು ಹಂಗೆ ಅನ್ಸೋದು. ಬಿಡು, ತಲೆ ಕೆಡಿಸ್ಕೊಬೇಡಿ. ಇವಾಗ ಅವ್ರಿಗೆ ಗೊತ್ತಾಯ್ತು ನಮ್ಮ ದಡಮ್ಮಗೆ ಯಾರು ಹೇಳಲಿಲ್ಲ ಅಂದ್ರೆ ನಾವು ಇವಾಗ ಅದಕ್ಕೆ ಬುದ್ಧಿ ಬಂದೈತೆ. ಅಂತ ಮುಂದೆ ಮುಂದೆ ಕೇಳ್ಕೊಂಬಂದು ಹೇಳುತ್ತೆ. ವರ್ಷ ತನ ಹೇಳಿದ್ರೆ ಯಾರು ಹೇಳಲಿಲ್ಲ, ನನ್ನ ಡ್ಯೂಟಿ ನಾನು ಮಾಡಿದ್ದೀನಿ ಅಂತೇಳಿ ಹೇಳಿದಾಗ ಸುಮ್ಕಾದ್ಲು. ಹಂಗೆ ಹಿಂಗೆ ಅಂತ ಮಾತಾಡಿಳು. ಮಾತಾಡ್ಕೊಂಡು ಬಗ್ಲಾಡ್ಕೊಂಡು ಹೋದ್ರು ಹೋಗುತ್ತೆ ಅಂತೇಳಿ ಸುಮ್ಮನಾದ್ಲು. ನೋಡು, ಅವಳಿಗಿಂದ ಎಂಥ ಹೊತ್ತು ಬರುತ್ತೆ ಅಂತ ಎಲ್ಲ ಕಳ್ಕೊಂಡು ಬೀದಿಗೆ ಬಿದ್ದು ಮನೆ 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 ಸುತ್ತರಿಬೇಕು. ಹಂಗಾದಾಗಲೇ ಅವಳು ಬೊಲಂಬಡಿ ಬುದ್ಧಿ ಕಲ್ತ್ಕೊಂಬಂದು ಬೊಲ್ಲು ಜಂಬ ದೌಲತ್ತು ಅಷ್ಟಿಷ್ಟಿಲ್ಲ. ಯಪ್ಪ ಯಪ್ಪ ಯಪ್ಪ. ನೋಡ್ತಾ ಇರಿ, ನೇನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.